ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Amrutha. Welcome to Amrutha Jain YouTube channel. ನಾನು ಇವತ್ತು ನಿಮಗೆ ಬಾಣಂತಿಯರಿಗೆ ಮತ್ತು ಹೆಣ್ಣು ಮಕ್ಕಳು ದೊಡ್ಡವರಾದಾಗ ಕೊಡುವ ಮೆತ್ತೆ ಮದ್ದನ್ನು ಹೇಗೆ ಮಾಡುವುದು ಅಂತ ಹೇಳಿಕೊಡ್ತಿದ್ದೇನೆ. ಮೊದಲಿಗೆ 1 kg ಮೆತ್ತೆಯನ್ನು 2 ದಿನಗಳ ಕಾಲ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಬೇಕು. ನಂತರ ಅದನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪುಡಿ ಮಾಡಿಕೊಳ್ಬೇಕು. ನೋಡಿ, ಹೀಗೆ ಪುಡಿಯಾಗಬೇಕು. ಅದನ್ನು ಜರಡಿಗೆ ಹಾಕಿ ಜರಡಿ ಮಾಡಿಕೊಳ್ಬೇಕು. ಎಲ್ಲವನ್ನೂ ಜರಡಿ ಮಾಡಿಕೊಳ್ಬೇಕು. ಯಾವುದು ಮೆತ್ತೆ ಇನ್ನೂ ಸಣ್ಣ ಆಗಲಿಲ್ವೋ ಮಿಕ್ಸಿ ಮಾಡುವಾಗ ಅದನ್ನು ಗ್ಯಾಸಲ್ಲಿ ಪಾತ್ರೆಯಲ್ಲಿ ಹಾಕಿ ಸ್ವಲ್ಪ ಹುರಿದು ಬಿಸಿ ಮಾಡಿ, ನಂತರ ಅದು ತಣ್ಣಗಾದ ಮೇಲೆ ಅದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಜರಡಿ ಹಿಡಿದುಕೊಳ್ಬೇಕು. ನಂತರ ಒಂದು 250 ಗ್ರಾಮ್ ಗೋಧಿಯನ್ನು ತಗೊಂಡು ಅದನ್ನು ಕೂಡ ಪಾತ್ರೆಯಲ್ಲಿ ಬಿಸಿ ಮಾಡಿ ಮಿಕ್ಸಿಗೆ ಹಾಕಿ ಪುಡಿ ಮಾಡಿಕೊಳ್ಬೇಕು. ಅದು ಹಿಟ್ಟಿನ ಹಾಗೆ ಪುಡಿ ಮಾಡಿಕೊಳ್ಬೇಕು, ಅದನ್ನು ಜರಡಿ ಹಿಡಿಲಿಕ್ಕಿಲ್ಲ. ನಂತರ 3.5 kgಯಷ್ಟು ಬೆಲ್ಲವನ್ನು ತಗೊಳ್ಬೇಕು. ಅದನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕಿ ಅದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಗ್ಯಾಸಲ್ಲಿಟ್ಟು ಅದು ಕರಗುವವರೆಗೆ ಕೈ ಆಡಿಸಬೇಕು. ನೋಡಿ, ಅದು ಈ ಥರ ಕರಗಬೇಕು. ಅದರಲ್ಲಿ ಸ್ವಲ್ಪ ಸಹ ಬೆಲ್ಲ ಉಳಿಲಿಕ್ಕೆ ಬಾರ್ದು. ಮತ್ತೊಂದು ಪಾತ್ರೆಗೆ ಒಂದು 3 ಚಮಚದಷ್ಟು ತುಪ್ಪ ಮತ್ತು ಒಂದು 250 ಗ್ರಾಮ್ ಒಣದ್ರಾಕ್ಷಿಯನ್ನು ಹಾಕಿಕೊಂಡು ಹುರಿದುಕೊಳ್ಬೇಕು.
ನೋಡಿ, ಹೀಗೆ ಬೆಲ್ಲ ಕರಗಬೇಕು. ಅದರಲ್ಲಿ ಒಂದೆಡೆ ಪಾಕ ಬರೋದು ಬೇಡ, ಖಾಲಿ ಅದು ಬಿಸಿಯಾಗಿ ಬೆಲ್ಲ ಎಲ್ಲ ಕರಗಿದರೆ ಸಾಕು. ನಂತರ ಪಾತ್ರೆಯಲ್ಲಿ ಹಿಟ್ಟು ಮಾಡಿಕೊಂಡಂತಹ ಮೆತ್ತೆಯನ್ನು ಸ್ವಲ್ಪ ಸ್ವಲ್ಪವೇ ಬೆಲ್ಲದ ಪಾಕಕ್ಕೆ ಹಾಕಬೇಕು. ಅದನ್ನು ಚೆನ್ನಾಗಿ ತಿರುಗಿಸಬೇಕು. ನಂತರ ಗೋಧಿ ಹಿಟ್ಟನ್ನು ಕೂಡ ಅದಕ್ಕೇ ಹಾಕಿ ಸರಿಯಾಗಿ ತಿರುಗಿಸಬೇಕು. ಹೀಗೆ ತಿರುಗಿಸಬೇಕು. ನಂತರ ಹುರಿದಿಟ್ಟ ದ್ರಾಕ್ಷಿಯನ್ನು ಅದಕ್ಕೆ ಹಾಕಿ ತಿರುಗಿಸಿ, ಅದು ಸ್ವಲ್ಪ ಕುದ್ದ ನಂತರ ಅದನ್ನು ಕೆಳಗೆ ಇಳಿಸಿ ಪಾತ್ರೆಯ ಅಡಿಗೆ ಒಂದು ಬಟ್ಟೆಯನ್ನು ಹಾಕಿ ಅದನ್ನು ಸರಿಯಾಗಿ ತಿರುಗಿಸಿಕೊಳ್ಬೇಕು. ನಂತರ ಒಂದು 12 ಲೋಟದಷ್ಟು ತುಪ್ಪವನ್ನು ತೆಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಅದನ್ನು ತಿರುಗಿಸಿಕೊಳ್ಬೇಕು. ಸರಿಯಾಗಿ ತಿರುಗಿಸ್ತಾನೇ ಇರಬೇಕು, ಕೈ ಬಿಡಲಿಕ್ಕಿಲ್ಲ, ತಿರುಗಿಸ್ತಾನೇ ಇರಬೇಕು. ನೋಡಿ, ಹೀಗೆ ತಿರುಗಿಸಿ ತಿರುಗಿಸಿ ನೋಡಿ ಹೀಗೆ ಆಗ್ತದೆ. ಎಲ್ಲ ತುಪ್ಪವನ್ನು ಹಾಕಿ ಹೀಗೆ ತಿರುಗಿಸಬೇಕು. ತಿರುಗಿಸಿ ತಿರುಗಿಸಿ ಅದು ಗಟ್ಟಿ ಆಗಬೇಕು. ನೋಡಿ, ತಿರುಗಿಸಿ ತಿರುಗಿಸಿ ಹೀಗೆ ಗಟ್ಟಿ ಆಗಬೇಕು.
ನಂತರ ಅದನ್ನು ಬಟ್ಟೆಯಲ್ಲಿ ಮುಚ್ಚಿ ಅದು ತಣ್ಣಗೆ ಆಗುವವರೆಗೆ ಅದನ್ನು ತೆಗಿಬಾರ್ದು. ನಂತರ ಒಂದು 8 ಗಂಟೆಗಳ ನಂತರ ಅದರ ಬಟ್ಟೆಯನ್ನು ತೆಗೆದು ನೋಡಿ, ಈ ಥರ ಅದನ್ನು ತೆಗಿತಾ ಹೋಗಬೇಕು. ಅದು ಗಟ್ಟಿ ಇರ್ತದೆ ತುಂಬ. ಮೆಲ್ಲ ಮೆಲ್ಲನೆ ತೆಗಿತಾ ಹೋಗಿ ಅದನ್ನು ಪುಡಿ ಪುಡಿ ಮಾಡಿಕೊಳ್ಳಿ. ಇದನ್ನು 6 ತಿಂಗಳುಗಳ ಕಾಲ ಕೂಡ ಇಡಬಹುದು. ಇದು ಸಕ್ಕರೆ ಕಾಯಿಲೆಯವರಿಗೆ ಕೂಡ ತಿನ್ಬೋದು. ಮತ್ತು ಇದು ರಕ್ತ ಶುದ್ಧಿಯನ್ನು ಕೂಡ ಮಾಡ್ತದೆ. ನೀವು ಕೂಡ ಈ ರೆಸಿಪಿಯನ್ನು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. Thank you.